ಒಳ ಮೀಸಲಾತಿ ಜಾರಿ ಮಾಡ್ತೇವೆ, ಮತ ಹಾಕಿ ಅಂತೇಳಿ ಬಹಿರಂಗವಾಗಿ ರಾಷ್ಟ್ರೀಯ ಅಧ್ಯಕ್ಷ, ಅವರ ಅಧ್ಯಕ್ಷ, AICC ಅಧ್ಯಕ್ಷರ ಸಮ್ಮುಖದಲ್ಲಿ, KPCC ಅಧ್ಯಕ್ಷರ ಸಮ್ಮುಖದಲ್ಲಿ ರಾಜ್ಯದ ಮತದಾರರ ಬಳಿ ಹೇಳಿದ್ದರು. ಅನೇಕರು ಒಳ ಮೀಸಲಾತಿಯ ಬಗ್ಗೆ ಅನೇಕ ಚರ್ಚೆಗಳನ್ನು ರಾಜ್ಯದಲ್ಲಿ ಹುಟ್ಟಾಕಿದ್ರು. ಈ ರಾಜ್ಯದ ಜನತೆಗೆ, ಅನೇಕ ಮತದಾರರಿಗೆ, ನಾಗರಿಕರಿಗೆ, ಸಮಾಜ ಚಿಂತಕರಿಗೆ ನಮ್ಮ ಮನವಿ ಇದೆ ತಮ್ಮ ಮುಖಾಂತರ. ಒಳ ಮೀಸಲಾತಿ ಈ ದೇಶಕ್ಕೆ ಹೊಸದಲ್ಲ. ಒಳ ಮೀಸಲಾತಿಯ ಬಗ್ಗೆ ಗುಮ್ಮ ಹೇಳ್ತಾ ಇದ್ದರು, ಏ ಒಳ ಮೀಸಲಾತಿ ಅಷ್ಟು ಈಸಿ ಅಲ್ಲ, ಸಂವಿಧಾನದಲ್ಲಿ ಅಮೆಂಡ್ಮೆಂಟ್ ಆಗಬೇಕು, ಆರ್ಟಿಕಲ್ 341 ಅಮೆಂಡ್ಮೆಂಟ್ ಮಾಡದೆ ಮೀಸಲಾತಿ ಕೊಡೋಕ್ಕಾಗೋದಿಲ್ಲ ಅಂತ ಪದವನ್ನು ಮಾಧ್ಯಮದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಹೇಳೋದು, ಪ್ರಣಾಳಿಕೆಗಳಲ್ಲಿ ಮತ್ತು ವೇದಿಕೆಗಳಲ್ಲಿ ಗೆದ್ದ ಮರುಕ್ಷಣ ನಮಗೆ ಮೀಸಲಾತಿ ಅಂತ ಪದವನ್ನು ಹೇಳಿ ಮಂಕು ಬೂದಿಯನ್ನು ಎರಚ್ತಾ ಇದ್ರು. ಮಾಧ್ಯಮಗಳ ಈ ದೇಶದ, ಈ ರಾಜ್ಯದ ಜನತೆಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, 1975ರಲ್ಲಿ ಪಂಜಾಬ್ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಇತ್ತು. ಆ ಪಂಜಾಬಲ್ಲಿರ್ತಕ್ಕಂಥ ಮುಜ್ಬಿ ಸಿಖ್ಖರಿಗೆ ಮತ್ತು ವಾಲ್ಮೀಕಿ ಸಮುದಾಯಕ್ಕೆ ಯಾರು ಸ್ಕ್ಯಾವೆಂಜರ್ ಕೆಲಸಗಳನ್ನು ಮಾಡ್ತಾ ಇದ್ರು ಅವರಿಗೆ ವಿಶೇಷವಾದಂಥ ಮೀಸಲಾತಿಯನ್ನು ಕೊಟ್ಟಿದ್ದರು, ಒಳ ಮೀಸಲಾತಿ.
ಹರಿಯಾಣದಲ್ಲೂ ಸಹ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರು. ಅದು ಆಂಧ್ರ ಪ್ರದೇಶದ ಮಾನ್ಯ ಮಂದಕೃಷ್ಣ ಮಾದಿಗರವರ ಹೋರಾಟದ ಪ್ರತಿಫಲವಾಗಿ 98, 99ರಲ್ಲಿ ಒಳ ಮೀಸಲಾತಿಯನ್ನು ಆಂಧ್ರ ಪ್ರದೇಶದಲ್ಲಿ ಜಾರಿಯಾಗಿ ಆ ರಾಜ್ಯದ ಶೋಷಿತ ಅಸ್ಪೃಶ್ಯರ ವರ್ಗಕ್ಕೆ ಅನೇಕ ಅನುಕೂಲಗಳಾಗಿದ್ದವು. ಕೇವಲ 4 ವರ್ಷದಲ್ಲಿ ಯಾವ ವರ್ಗಕ್ಕೆ ಸುಮಾರು 40-70 ವರ್ಷಗಳಿಂದ ಉದ್ಯೋಗದಲ್ಲಿ ವಂಚನೆ, ಚುನಾವಣೆಯಲ್ಲಿ ಅನ್ಯಾಯ, ಸಹಕಾರಿ ಕ್ಷೇತ್ರದಲ್ಲಿ ಅನ್ಯಾಯ, ಲೋಕಲ್ ಬಾಡಿಗಳಲ್ಲಿ ಗೆಲ್ಲೋದಕ್ಕೆ ಅಸಹಕಾರ, ಅಲ್ಲಿ ಉದ್ಯೋಗದಲ್ಲಿ ಅನ್ಯಾಯವನ್ನು ಕೇವಲ 4 ವರ್ಷಗಳಲ್ಲಿ ಅನೇಕ ಶೋಷಿತರು, ಆರ್ಥಿಕವಾಗಿ ವಂಚಿತರಾದವರು ಸಾಮಾಜಿಕವಾಗಿ ತಮ್ಮ ಜೀವನದ ಮುಖ್ಯವಾಹಿನಿಗೆ ಬರುವ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದರು. ಆದರೆ ಅಲ್ಲಿ ಇ.ವಿ. ಚೆನ್ನಯ್ಯನವರು ಅಲ್ಲಿನ ಹೈಕೋರ್ಟ್ಗೆ ಹೋಗಿ ಮೀಸಲಾತಿಯನ್ನು ಕೊಡಬಾರ್ದು, ಒಳ ಮೀಸಲಾತಿ ಅಂತ ಕೋರ್ಟ್ಗೆ ಹೋದಾಗ ಅಲ್ಲಿನ ನ್ಯಾಯಾಲಯ ರಾಜ್ಯ ಸರ್ಕಾರದ ಪರವಾಗಿ ಜಡ್ಜ್ಮೆಂಟನ್ನು ನೀಡಿತ್ತು. ಇದನ್ನು ಸಹಿಸದ ಅದೇ ಇ.ವಿ. ಚೆನ್ನಯ್ಯ ಸುಪ್ರೀಂ ಕೋರ್ಟ್ ಹೋಗಿ ಅಲ್ಲಿನ ಪಂಚಪೀಠ 5 ಜಡ್ಜಸ್ನ ಪೀಠ ಸಂತೋಷ್ ಹೆಗ್ಗಡೆಯವರ ನೇತೃತ್ವದಲ್ಲಿ 2005ರಲ್ಲಿ ಇಡೀ ದೇಶಕ್ಕೆ ಒಂದು ಆಘಾತ, ಶೋಷಿತ ವರ್ಗ ನಿರೀಕ್ಷೆ ಮಾಡಿರಲಿಲ್ಲ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ, ಕಾನ್ಸ್ಟಿಟ್ಯೂಷನಲ್ಲಿ ಈ ದೇಶದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ ಅಲ್ಲ ಅಂತ ಹೇಳ್ಬಿಟ್ಟಿದೆ, ಪ್ಯಾರಾದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದರೂ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆರವರು ಈ ದೇಶದ, ಈ ರಾಜ್ಯದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್, ಒಂದೇ ಗುಂಪಿಗೆ ಸೇರಿದವರು, ಒಂದೇ ಆಚಾರ ವಿಚಾರ ಇದೆ, ಒಂದೇ ಸಂಸ್ಕೃತಿ ಇದೆ, ಈ ಜಾತಿಗಳನ್ನು ವಿಂಗಡಣೆ ಮಾಡೋಕ್ಕಾಗೋದಿಲ್ಲ, ಪ್ರತ್ಯೇಕ ಮೀಸಲಾತಿ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಆರ್ಟಿಕಲ್ 3 ಪಾರ್ಟ್ 1 ಅಮೆಂಡ್ಮೆಂಟ್ನಲ್ಲಿ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ಜಡ್ಜ್ಮೆಂಟನ್ನು ನೀಡಿದರು. ಆ ಜಡ್ಜ್ಮೆಂಟು ಪಂಜಾಬ್ನ ಅನೇಕ ಮಜ್ಬಿ ಸಿಖ್ಗಳ ಮೇಲೆ ಹೊಡೆತ, ಹರಿಯಾಣದಲ್ಲಿದ್ದಂಥ ಮಜ್ಬಿ ಸಿಖ್ರು ವಾಲ್ಮೀಕಿಗಳಿಗೆ ಅನ್ಯಾಯ, ಆಂಧ್ರ ಪ್ರದೇಶ.